Hello dears, welcome back to my YouTube channel. ಇವತ್ತು ಮತ್ತೊಂದು ಎಪಿಸೋಡು ನಿಮಗಾಗಿ. ಸೊ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಕತೆ ಶುರು ಮಾಡೋಣ. ದಂಡಕ್ಕೆ ಅಷ್ಟೊಂದು ಜನ ಸ್ನೇಹಿತರನ್ನ ಜೊತೆಯಲ್ಲಿಟ್ಕೊಂಡಿದ್ದಾನೆ. ಅವ್ರು ಕರೆದ್ರೆ ಹಗಲು ರಾತ್ರಿನೇ ತಕ್ಷಣ ಹೊರಟ್ಬಿಡ್ತಾನೆ. ಯಾರೊಬ್ಬರಾದ್ರೂ ಒಂದು ಸಹಾಯಕ್ಕೆ ಮುಂದೆ ಬಂದ್ರ? ಕೊನೆಗೂ ಕಷ್ಟಕ್ಕಾದವಳು ಹೆಂಡತಿಯೇ ತಾನೇ. ಟವಲ್ನಲ್ಲಿ ಮುಖ ಒತ್ತುತ್ತಾ ಯೋಚನೆಯನ್ನು ಮುಂದುವರಿಸಿದ್ಲು. ಹಾಗೆ ಹೌದು, ಈ ಆದಿ ಹಣ ಯಾಕೆ ಬೇಕಾಗಿದೆ ಅಂತ ಹೇಳಲೇ ಇಲ್ಲ ಅಲ್ವಾ? ಈ ಕೆಳಗಿನವರಿಗೇನಾದರೂ ಇವನು ಹಣ ಕೊಡಬೇಕಾ? ಯಾವುದನ್ನು ಮುಕ್ತವಾಗಿ ಹೇಳೋದಿಲ್ಲ ಅಂತ ಬೈದ್ಕೊಳ್ತಾ ಸುಮ್ಮನೆ ಕುತೂಹಲದಿಂದ ಬಾಗಿಲು ತೆರೆದು ಹೊರಬಂದವಳಿಗೆ ಕೆಳಗಿನ್ನೂ ಜೋರು ಜೋರಾಗಿ ಮಾತಾಡೋದು ಕೇಳಿದಾಗ ಮೇಲಿಂದಲೇ ಬಗ್ಗಿ ನೋಡಿದ್ಲು. ಅಲ್ಲಿಂದಲೇ ಅವಳಿಗೆ ಹಾಲಿನ ಸೋಫಾದಲ್ಲಿ ಕುಳಿತಿದ್ದವರೆಲ್ಲರೂ ಕಾಣಿಸ್ತಿದ್ರು. ಆದಿ ತನ್ನ ತಂದೆ ಪಕ್ಕದಲ್ಲಿ ಕುಳಿತಿದ್ದ. ಅವರದೇ ವಯಸ್ಸಿನ ಗಂಡಸಿಗೆ ಇವಳಿಂದ ಪಡೆದುಕೊಂಡಿದ್ದ ಚೆಕ್ಕನ್ನು ಕೊಡ್ತಿದ್ದ. ಇವತ್ತಿಗಿಷ್ಟೇ ಅಡ್ಜಸ್ಟ್ ಆಗಿದ್ದು, ಇನ್ನೂ ಒಂದೆರಡು ದಿನಗಳಲ್ಲಿ ಉಳಿದಿದ್ದನ್ನು ಹೊಂದಿಸ್ಕೊಡ್ತೀನಿ ಅಂತ ಹೇಳ್ತಿದ್ದವನ ನೋಡಿದವಳಿಗೆ, ಓ ಗಾಡ್, ಇದಲ್ಲದೆ ಇನ್ನೂ ಹಣ ಕೊಡಬೇಕಾ? ಅವರಿಂದ ಇವನು ಎಷ್ಟು ಹಣ ತಗೊಂಡಿದ್ದಾನೋ, ಯಾಕೆ ತಗೊಂಡಿದ್ದಾನೆ ಅಂತ ರೂಮಿಗೆ ಬಂದ ಕ್ಷಣ ಕೇಳಲೇಬೇಕು ಅಂದ್ಕೊಂಡು ಮತ್ತೆ ಅಲ್ಲಿ ನಿಲ್ಲದೆ ರೂಮಿಗೆ ಹೋಗ್ಬಿಟ್ಲು. ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಬಂದಿದ್ದವರೆಲ್ಲರೂ ಕಳಿಸಿ ಆದಿಯು ರೂಮಿಗೆ ಬಂದವನು ವಾರ್ಡ್ರೂಬ್ನಲ್ಲಿ ಬಟ್ಟೆ ಜೋಡಿಸಿಟ್ಕೊಳ್ತಿದ್ದ. ಕೃತಿಯೊಂದಿಗೆ ಮಾತಾಡದೆ ಹೊರ ಹೋಗಲು ಬಟ್ಟೆ ಹಾಕಿಕೊಳ್ಳತೊಡಗಿದಾಗ ಕೃತಿ, ಆಗಲೇ ಕೆಲ್ಸಕ್ಕೆ ಬಾರದ ಆ ಗೆಳೆಯರನ್ನು ನೋಡೋದಕ್ಕೆ ತಯಾರಾಗ್ತಿದ್ದಾನೆ, ಈಗ ಹೋದರೆ ಇನ್ನು ಬರೋದು ತಡರಾತ್ರಿಯೇ, ಹಣ ಕೇಳೋದಕ್ಕೆ ಕಾರಣವನ್ನು ಆಮೇಲೆ ಹೇಳ್ತೀನಿ ಅಂದವನಿಗೆ ಈ ಗೆಳೆಯರ ಸಂಘದಲ್ಲಿ ಅದರ ನೆನಪು ಇರೋದಿಲ್ಲ ಅಂದ್ಕೊಂಡು, ಆದಿ ನೀವ್ಯಾಕೆ ಅವರಿಂದ ಹಣ ತಗೊಂಡಿದ್ದು ಅಂತ ಬಿರುಸಾಗಿ ಕೇಳಿದಾಗ ಅವನಿಗೆ ಅವಳು ಹಣ ನೀಡಿದ್ದಕ್ಕೆ ತನ್ನ ಮೇಲೆ ಈ ರೀತಿ ಅಧಿಕಾರ ಚಲಾಯಿಸ್ತಿದ್ದಾಳೆ ಅನಿಸಿತ್ತು. ಅಮ್ಮ ತಾಯಿ, ನಿನ್ನ ಹಣನ ನಾನೇನು ತಿನ್ನೋದಿಲ್ಲ, ಇಷ್ಟ್ರ ತನಕ ಅವರು ತಲೆ ತಿಂದರು, ಈಗ ನೀನು ಶುರು ಹಚ್ಕೋಬೇಡ, ಹೇಳ್ತೀನಿ ಸ್ವಲ್ಪ ತಾಳ್ಮೆ ಇರಲಿ ಅಂತ ರೇಗ್ದಾಗ ಅವಳಿಗೂ ರೇಗ್ತು. ಆಗ್ಲಿಂದ ಹೇಳ್ತೀನಿ ಹೇಳ್ತೀನಿ ಅಂತಿದ್ದೀರೇ ಹೊರತು ಹೇಳ್ತಾ ಇಲ್ಲ. ಆಗಲೇ ಕೆಳಗೆ ಹಾಲ್ನಲ್ಲಿ ಬಂದು ಕೂತಿದ್ದವರೆಲ್ಲ ಹೋಗಾಯ್ತಲ್ಲ, ಈಗ ಎಲ್ಲಿಗೆ ಹೊರಡ್ತಾ ಇರೋದು ನೀವು? ಆ ನಿಮ್ಮ ವೇಸ್ಟ್ ಬಾಡಿ ಫ್ರೆಂಡ್ಸ್ಗಳನ್ನ ನೋಡೋಕೆ ತಾನೆ? ಇವತ್ತೊಂದಿನ ಸ್ವಲ್ಪ ತಡವಾದರೆ ಆಕಾಶವೇನು ಕಳಚಿ ಬೀಳಲ್ಲ, ಫಸ್ಟ್ ವಿಷಯ ಹೇಳಿ ಆಮೇಲೆ ಹೊರಗೋಗಿ ಅಂತ ಕೇಳಿದಾಗ ಆದಿಗೆ ಅವಳು ತನ್ನ ಗೆಳೆಯರನ್ನ ವೇಸ್ಟ್ ಬಾಡಿ ಅಂದಿದ್ದು ಕೇಳಿ ಊರಿದೋಯ್ತು. ಹುಡುಗರಿಗಷ್ಟೇ ಅಲ್ವಾ, ಹೆಂಡತಿ ಆಗಿರಲಿ ಯಾರಾಗಿರಲಿ ಫ್ರೆಂಡ್ಸ್ ಅಂದಮೇಲೆ ಫ್ರೆಂಡ್ಸ್, ಅವ್ರನ್ನ ಬಿಟ್ಕೊಡೋ ಮಾತೇ ಇಲ್ಲ. ಓಯ್, ಯಾಕೆ ನನ್ನ ಫ್ರೆಂಡ್ಸ್ಗಳಿಗೆ ವೇಸ್ಟ್ ಬಾಡಿ ಅಂತಿದ್ಯಾ? ಏನು ದುಡ್ಡು ಕೊಟ್ಟಾಕ್ಷಣ ಬಾಯಿಗೆ ಬಂದಂತೆ ಮಾತಾಡ್ಬೋದು ಅಂದ್ಕೊಂಡಿದ್ಯಾ ಹೇಗೆ? ಅವ್ರ ಬಗ್ಗೆ ನಿಂಗೇನು ಗೊತ್ತು? ಇವತ್ತಿನ ದಿನ ಅವ್ರು ಇಲ್ಲಿದ್ದಿದ್ರೆ ನನ್ನ ಗತಿ ಏನಾಗಿ ಹೋಗ್ತಿತ್ತೋ. ಬಂದ್ಬಿಟ್ಲು ದೊಡ್ಡದಾಗಿ ಮಾತಾಡೋಕೆ. ಇನ್ನೊಂದ್ಸಲ ನನ್ನ ಫ್ರೆಂಡ್ಸ್ ಬಗ್ಗೆ ಈ ರೀತಿ ಮಾತಾಡಿದ್ರೆ ನಾನಂತೂ ಸಹಿಸೋಲ್ಲ ಅಂತ ಬಿರುಸಾಗಿ ಹೇಳ್ತಾ ತಲೆ ಬಾಚ್ಕೊಳ್ತಿದ್ದ ಬಾಚಣಿಗೆಯನ್ನು ಜೋರಾಗಿ ದೂರಕ್ಕೆ ಎಸ್ದು ತನ್ನ ಸಿಟ್ಟನ್ನು ತೀರಿಸ್ಕೊಂಡಾಗ ಕೃತಿ ಅವನ ವರ್ತನೆಯಿಂದ ಹೆದರಿ ಅಲ್ಲೇ ಚೇರ್ನಲ್ಲಿ ಸುಮ್ಮನೆ ಕೂತ್ಬಿಟ್ಲು.
ರಭಸವಾಗಿ ಹೊರಹೋದವ ಅಷ್ಟೇ ವೇಗದಿಂದ ಒಳಗೆ ಬಂದಿದ್ದ. ಚೇರ್ನಲ್ಲಿ ಎರಡೂ ಕೈಗಳಿಂದ ತಲೆ ಹಿಡಿದುಕೊಂಡು ಕೂತಿದ್ದವಳತ್ತ ಸರ್ದು, ಈಗೇನು ನಿನ್ನ ಹತ್ರ ಹಣ ಈಸ್ಕೊಂಡಿರೋದಕ್ಕೆ ಕಾರಣ ಹೇಳಬೇಕಲ್ವಾ? ಸರಿ ಹೇಳ್ತೀನಿ ಕೇಳಿಸ್ಕೊ ಅಂತ ಹೇಳ್ದಾಗ್ಲೂ ಅವಳು ಬಗ್ಸಿದ್ದ ತಲೆ ಎತ್ತದೆ ಅದೇ ಭಂಗಿಯಲ್ಲೇ ಕುಳಿತಿರುವಾಗ ಆದಿ ಮತ್ತೊಂದು ಚೇರನ್ನು ಎಳೆದುಕೊಂಡು ಅವಳ ಮುಂದೆ ಕುಳಿತವನು ಹೇಳೋದಕ್ಕೆ ಶುರು ಮಾಡಿದ್ದ. ಆದಿ ತಂದೆ ಮಹೇಶ್ ಅವರು ಆಗ ಇನ್ನೂ ಸರ್ವೀಸ್ನಲ್ಲಿದ್ದ ದಿನಗಳು. ಸುಮಾರು ಒಂದೂವರೆ ವರ್ಷದ ಹಿಂದಿನಿಂದ ಶುರುವಾದ ಕಥೆ ಇದು. ತಮ್ಮ ಇಬ್ಬರು ಸಹೋದ್ಯೋಗಿಗಳಾದ ಶಂಕರ್ ಮತ್ತು ಗೋಪಿಯರೊಂದಿಗೆ ಇವರ ಸ್ನೇಹ ಸ್ವಲ್ಪ ಗಾಢವಾಗೇ ಇತ್ತು. ಮೂವರು ಮುಂದಿನ ವರ್ಷ ನಿವೃತ್ತಿಯಾಗುವವರೇ. ಅದಕ್ಕೂ ಮುಂಚೆ ತಾವುಗಳು ಸೇರಿಸ್ಕೊಂಡು ಏನಾದರೂ ಬಿಸ್ನೆಸ್ ಮಾಡಬೇಕಂದ್ಕೊಂಡವರ ಚಿತ್ತ ಹರಿದಿದ್ದು ರಿಯಲ್ ಎಸ್ಟೇಟ್ ಉದ್ಯಮದತ್ತ. ಸಿಟಿಯಿಂದ ಹೊರಗಿರುವ ಯಾವುದೋ ಒಂದು ಮೂಲೆಯಲ್ಲಿದ್ದ ಜಮೀನನ್ನು ತೆಗೆದುಕೊಂಡು ಅದನ್ನು ಸೈಟ್ಗಳನ್ನಾಗಿ ಪರಿವರ್ತಿಸಿ ನಂತರ ಅದನ್ನು ಸಮನಾಗಿ ಹಂಚಿಕೊಂಡು ಮಾರ್ಕೊಳ್ಳೋದು ಅಂತ ನಿರ್ಧರಿಸಿ ಮೂವರು ಸಮನಾದ ಬಂಡವಾಳ ಹಾಕಿ ಒಂದು ಎಕರೆ ಜಮೀನನ್ನು ಖರೀದಿಸೋದಕ್ಕೆ ನಿರ್ಧರಿಸಿ ಸ್ವಲ್ಪ ಮೊತ್ತದ ಮುಂಗಡ ಹಣವನ್ನು ಮೊದಲ ಕಂತಾಗಿ ಅದರ ಮಾಲೀಕರಿಗೆ ನೀಡಿದರು. ನಂತರ ಅದನ್ನು ಲೇಔಟನ್ನಾಗಿ ಪರಿವರ್ತಿಸೋದಕ್ಕೆ ಅರ್ಜಿ ಸಲ್ಲಿಸಿ ಇಂಜಿನಿಯರ್ ಒಬ್ಬರಿಗೆ ಲೇಔಟ್ ಪ್ಲ್ಯಾನ್, ರಸ್ತೆ, ಒಳಚರಂಡಿ, ವಿದ್ಯುತ್ ಶಕ್ತಿ ಹೀಗೆ ಎಲ್ಲಾನು ಮಾಡಿಸೋದಕ್ಕೆ ವಹಿಸಿದರು. ಕೆಲಸಗಳೆಲ್ಲವೂ ಆದ ಕ್ಷಣ ಲೇಔಟ್ನ ಕೆಲವು ಸೈಟ್ಗಳನ್ನು ಮಾರಿ ಜಮೀನಿನ ಮಾಲೀಕರಿಗೆ ನಂತರ ಪೂರ್ತಿ ಹಣ ಪಾವತಿಸಿ ತಮ್ಮ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಳ್ಳೋದಂತ ತೀರ್ಮಾನಿಸಿದ್ರು. ಆದರೆ ಅಷ್ಟು ಕಾಲವೂ ಜಮೀನನ್ನು ಮಾಲೀಕ ಹೆಸರಿನಲ್ಲೇ ಬಿಡುವುದು ಬೇಡವೆಂದುಕೊಂಡು ಜಮೀನನ್ನು ತಮ್ಮ ಹೆಸರಿಗೆ ಜಿ ಪಿ ಎ ಆದರೂ ಮಾಡಿಸ್ಕೊಳ್ಳೋಣವಂತ ಹೊರಟಾಗಲೇ ಅಸಲಿ ಸಮಸ್ಯೆ ಶುರುವಾದದ್ದು. ಇವರು ಮೂವರು ಸರ್ಕಾರಿ ನೌಕರರಾಗಿದ್ದರಿಂದ ಸದ್ಯಕ್ಕೆ ತಮ್ಮ ಹೆಸರಿಗೋ ಅಥವಾ ಕುಟುಂಬದವ್ರ ಹೆಸರಿಗೋ ಮಾಡಿಸ್ಕೊಂಡು ಸುಮ್ಮನೆ ರಿಸ್ಕ್ ತಗೊಳ್ಬೇಕೆಂದು ಮಹೇಶ್ ಅವರ ಅಣ್ಣನ ಮಗನಾದ ಆದಿಗಿಂತಲೂ ನಾಲ್ಕೈದು ವರ್ಷಗಳನ್ನು ಹಿರಿಯವನಾದ ಮುರಳಿ ಹೆಸರಿಗೆ ಜಿ ಪಿ ಎ ಮಾಡಿಸ್ಬಿಟ್ಟಿದ್ರು ಒಂದೂವರೆ ವರ್ಷದ ಹಿಂದೆ. ಲೇಔಟ್ನ ಕೆಲಸಗಳೆಲ್ಲವೂ ಪೂರ್ತಿಯಾಗಿ ಮುಗಿಯುವ ಹೊತ್ತಿಗೆ ತಮಗೆ ನಿವೃತ್ತಿಯಾಗಿರ್ತದೆ, ಆ ನಂತರ ತಮ್ಮ ಹೆಸರಿಗೆ ಮಾಡಿಸ್ಕೊಳ್ಳೋಣವೆಂದುಕೊಂಡಿದ್ರು. ಐದಾರು ತಿಂಗಳ ತನಕ ಅಂದರೆ ಆದಿ ಮದುವೆ ತನಕ ಎಲ್ಲವೂ ಸರಿಯಾಗೇ ಇತ್ತು. ನಂತರ ಕೆಲವೇ ದಿನಗಳಲ್ಲಿ ಹಳ್ಳಿಯಲ್ಲಿದ್ದ ಜಮೀನಿನಲ್ಲಿ ತಮಗೆ ಸರಿಯಾಗಿ ಪಾಲಾಗಿಲ್ಲವೆಂದು ಈ ಮಹೇಶ್ ಅವರಿಗೆ ಬಂದಿರುವ ಎರಡು ಎಕರೆ ಜಮೀನನ್ನು ತಮ್ಮ ಪಾಲಿಗೆ ಮಾಡಿಕೊಡಬೇಕೆಂದು ಹೊಸದಾಗಿ ಜಗಳ ಶುರುವಿಟ್ಕೊಂಡಿದ್ದವರು ಮಹೇಶ್ ಅವರ ಅಣ್ಣ ಮುರಳಿ ತಂದೆ ಸುರೇಶ್ ರವರು. ಹೇಗಿದ್ರೂ ಮಗನ ಹೆಸರಲ್ಲೇ ಜಿ ಪಿ ಎ ಮಾಡಿಸಿದ್ದಾರೆ, ಅದು ಸಹ ತಮ್ಮ ಸ್ನೇಹಿತರನ್ನು ಪಾರ್ಟ್ನರ್ಗಳನ್ನಾಗಿ ಮಾಡಿಕೊಂಡಿದ್ದಾರೆ. ಅವರು ತಮ್ಮ ಬೇಡಿಕೆಗೆ ಮಣಿಯದೆ ಹೋದರೆ ಜಿ ಪಿ ಎ ಆಗಿರುವ ಲೇಔಟ್ ತಮ್ಮದೇ ಅಂತ ಆಟವಾಡಿಸೋದು, ಆಗ್ಲಾದರೂ ಹೆದರಿ ಜಮೀನನ್ನು ತಮ್ಮ ಪಾಲಿಗೆ ಬರೆದುಕೊಡ್ತಾರೆ ಎನ್ನೋದೇ ಅವರ ದುರಾಲೋಚನೆಯಾಗಿತ್ತು. ಇದೆಲ್ಲವೂ ಹಳ್ಳಿಯ ಕೆಲವು ದುರ್ಮಾರ್ಗಿಗಳು ಅವ್ರಿಗೆ ಹೇಳ್ಕೊಟ್ಟು ತಲೆ ತುಂಬಿಸಿದ್ದು. ಅಣ್ಣನನ್ನ ನಂಬಿ ಅವನ ಮಗನ ಹೆಸರಿಗೆ ಇಷ್ಟು ದೊಡ್ಡ ಪ್ರಮಾಣದ ಆಸ್ತಿಯನ್ನ ಜಿ ಪಿ ಎ ಮಾಡಿಕೊಟ್ಟಿದ್ದಾಗಿ ಮಹೇಶ್ ಪರಿತಪಿಸತೊಡಗಿದ್ರು.
ಏನು ಮಾಡೋದಕ್ಕೂ ತೋಚದೆ ಕಂಗಾಲಾದರು. ಹಣ, ಆಸ್ತಿ ಅನ್ನೋದು ಸಂಬಂಧಗಳ ಬುಡವನ್ನೇ ಅಲುಗಾಡಿಸಿಬಿಡುತ್ತದೆ. ಇವುಗಳ ಮುಂದೆ ಬೇರೆಲ್ಲವೂ ತೃಣವಾಗಿ ಬಿಡುತ್ತದೆ ಅಂತರ ಅರಿವಿಗೆ ಬಂದಿತ್ತು. ಆದರೆ ಅವರ ಈ ಬ್ಲ್ಯಾಕ್ಮೇಲ್ ತಂತ್ರಕ್ಕೆ ಮಣಿಯಬಾರದೆಂದು ನಿರ್ಧರಿಸಿ ಹಳ್ಳಿಯಲ್ಲಿ ಪಂಚಾಯಿತಿ ಸೇರಿಸಿದ್ರು. ಆದರೆ ಕೋರ್ಟ್ ಕಚೇರಿಗಳಿಗೆ ಹೆದರದ ಭಂಡ ಜನ ಹಿಂದಿನಂತೆ ಈ ಹಳ್ಳಿ ಪಂಚಾಯಿತಿಗೆ ಹೆದರಿಯಾರೇ? ಹೀಗಾಗಿ ಅಲ್ಲೂ ಸಮಸ್ಯೆ ಬಗೆಹರಿಯಲಿಲ್ಲ. ಹಳ್ಳಿಯ ಮುಖಂಡರಿಗೆ ವೈಯಕ್ತಿಕವಾಗಿ ಈ ರೀತಿ ಮಾಡೋದು ಸರಿಯಲ್ಲ ಅಂತ ಹೇಳಿಸಿದ್ರೂ ಸುರೇಶ್ ಅವರು ಕೇಳಲೇ ಇಲ್ಲ. ಮಹೇಶ್ ಅವ್ರಿಗೆ ಇದೇ ಒಂದು ಕೊರಗಾಯಿತು. ಇತ್ತ ಕಡೆ ಲೇಔಟ್ನ ಕೆಲಸಗಳೆಲ್ಲವೂ ಮುಗಿದು ಜಮೀನು ಲೇಔಟ್ ಆಗಿ ಪರಿವರ್ತನೆವಾಯಿತು. ಗಿರಾಕಿಗಳು ಸೈಟ್ಗಳನ್ನು ತೆಗೆದುಕೊಳ್ಳೋದಕ್ಕೆ ಮುಂದೆ ಬರ್ತಿದ್ರೆ ಅತ್ತ ಮುರಳಿಯ ತಂದೆಯಿಂದ ಬ್ಲ್ಯಾಕ್ಮೇಲ್ ತಂತ್ರ ಮುಂದುವರೆದಿತ್ತು. ಹಳ್ಳಿಯಲ್ಲಿದ್ದ ತಮ್ಮ ತಂದೆಯಿಂದ ಬಂದಿದ್ದ ಎರಡು ಎಕರೆ ಹೊಲದ ಮೇಲೆ ಮಹೇಶ್ ಅವರಿಗೆ ಸಹಜವಾಗಿ ಭಾವನಾತ್ಮಕವಾದ ಸಂಬಂಧವಿತ್ತು. ಅದನ್ನು ಅಣ್ಣನಿಗೆ ಕೊಟ್ಟುಬಿಟ್ರೆ ಹಳ್ಳಿಯೊಂದಿಗಿನ ತಮ್ಮ ಬಾಂಧವ್ಯ ಕೊನೆಯಾಗ್ಬಿಡ್ತದೆ. ಮತ್ತೆ ಕೋಟಿಗಟ್ಟಲೆ ಹಣ ಕೊಟ್ಟು ಹೊಸದಾಗಿ ಜಮೀನು ಕೊಳ್ಳುವುದಂತೂ ತಮ್ಮಿಂದ ಆಗೋದಿಲ್ಲವೆಂದು ಅವರು ಅಣ್ಣನ ತಂತ್ರಕ್ಕೆ ಮಣಿಯಲಿಲ್ಲ. ಆದರೆ ಇದೆಲ್ಲ ಎಷ್ಟು ಕಾಲ ನಡೆದೀತು? ಅವರ ಸ್ನೇಹಿತರಿಗೂ ಹೀಗೀಗೆಂದು ವಿಷಯ ಗೊತ್ತಿದ್ರು ಏನೋ ಅಣ್ಣ ತಮ್ಮಂದಿರ ವಿಷಯ ಸರಿ ಹೋಗ್ಬೋದೇನೋ ಅಂತ ಸುಮ್ಮನಿದ್ರು. ಆದರೆ ಯಾವಾಗ ವರ್ಷಗಳು ಉರುಳಿ ಎಲ್ರಿಗೂ ರಿಟೈರ್ಡ್ ಆಯಿತೋ ಅವರಿಗೂ ಹಣದ ಅವಶ್ಯಕತೆ ಎದುರಾಯಿತು. ಅವ್ರ ವರ್ತನೆಯೂ ಬದಲಾಯಿತು. ನೋಡಪ್ಪ ಮಹೇಶ, ನಮಗೀಗ ನಾವು ಹಾಕಿರೋ ಹಣ ಬೇಕು. ನಿನ್ನ ಅಣ್ಣ ಮತ್ತು ನಿನ್ನ ನಡುವಿನ ಸಮಸ್ಯೆ ಅದು ಆದಷ್ಟು ಬೇಗ ಪರಿಹರಿಸ್ಕೊಂಡು ಸೈಟ್ಗಳನ್ನು ಸೇಲ್ ಮಾಡೋದಕ್ಕೆ ಆರಂಭಿಸು. ನಂತರ ಲೇಔಟ್ ಮಾಲೀಕರಿಗೆ ಪೂರ್ತಿ ಹಣ ಕೊಟ್ಟು ನಮ್ಮ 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 ಹೆಸರಿಗೆ ರಿಜಿಸ್ಟರ್ ಮಾಡಿಸ್ಕೊಳ್ಬಿಡೋಣ ಅಂತ ಒತ್ತಡ ಹಾಕೋದಕ್ಕೆ ಆರಂಭಿಸಿದ್ರು. ಇದು ಹೆಚ್ಚಾಗಿದ್ದು ಇತ್ತೀಚಿನ ದಿನಗಳಲ್ಲಿ. ಪಾಪ, ಇದರಲ್ಲಿ ಅವ್ರದ್ದು ಏನೂ ತಪ್ಪಿಲ್ಲ. ಬಂಡವಾಳ ಹಾಕಿ ಅವರು ಎಷ್ಟು ದಿನ ಅಂತ ಕಾಯ್ತಾರೆ? ಎಲ್ರಿಗೂ ಅವರದೇ ಆದ ಹಣಕಾಸಿನ ಸಮಸ್ಯೆಗಳು ಇದ್ದೇ ಇರುತ್ತಲ್ವೇ? ಒಡ ಹುಟ್ಟಿದವರೇ ಬೆನ್ನಿಗೆ ಚೂರಿ ಹಾಕುವ, ನಂಬಿಸಿ ಕತ್ತು ಕೊಯ್ಯುವ, ಹೆಣ್ಣು ಹೊನ್ನು ಮಣ್ಣಿಗಾಗಿ ಏನನ್ನು ಮಾಡೋದಕ್ಕೆ ಹೇಸದ ಇಂದಿನ ದಿನಗಳಲ್ಲಿ ಅವರಿಗೆ ಹೋಲಿಸಿದ್ರೆ ಗೆಳೆಯರೇ ಎಷ್ಟೋ ಉತ್ತಮ ಎನ್ನಬಹುದು. ಆದರೆ ಗೆಳೆಯರಿಂದ ಇದನ್ನು ನಿರೀಕ್ಷಿಸಿರದ ಮಹೇಶ್ ಏನು ಮಾಡೋದೆಂದು ತೋಚದೆ ಪೂರಾ ಕಂಗಾಲಾಗೋದ್ರು. ಇಷ್ಟೆಲ್ಲ ಆದರೂ ಮನೆಯವ್ರಿಗೆ ಸುಮ್ಮನೆ ಯಾಕೆ ಟೆನ್ಷನ್ ಕೊಡಬೇಕಂತ ಅವರಲ್ಲಿ ಏನನ್ನೂ ಹೇಳ್ಕೊಂಡಿರಲಿಲ್ಲ. ಸ್ವಲ್ಪ ಆದಿಗೂ ತಂದೆಯ ಸ್ವಭಾವವೇ ಬಂದಿತ್ತು. ಮಗ ತಾನು ಏನು ಮಾಡ್ಯಾನು, ಅವನು ಮೊದಲೇ ಮುಂಗೋಪಿ. ವಿಷಯ ತಿಳಿದ್ರೆ ಹಳ್ಳಿಗೆ ಹೋಗಿ ಅವರೊಂದಿಗೆ ಜಗಳ, ಹೊಡೆದಾಟ, ಬಡ್ದಾಟ ಮಾಡಿಕೊಂಡ್ರೆ ಸಮಸ್ಯೆ ಮತ್ತಷ್ಟು ಬಿಗಡಾಯಿಸಿಬಿಟ್ರೆ ಎನ್ನೋ ಆತಂಕ ಅವರದ್ದು. ಹೀಗಾಗಿ ಎದುರಾದ ಸಮಸ್ಯೆಯನ್ನು ತಾವೊಬ್ಬರೇ ಮನಸ್ಸಿನಲ್ಲಿ ಇಟ್ಕೊಂಡು ಕೊರಗ್ತಿದ್ರಿಂದ ದೇಹ ದುರ್ಬಲವಾಗತೊಡಗಿತ್ತು. ಮಮತಾ ಅವ್ರಿಗೆ ಪತಿ ಏಕೆ ಸರಿಯಾಗಿ ಊಟ ತಿಂಡಿ ಮಾಡ್ತಿಲ್ಲ, ರಾತ್ರಿಯಲ್ಲೂ ಸಹ ಸುಮ್ಮನೆ ಏನನ್ನೋ ಯೋಚಿಸ್ತಾ ಕುಳಿತಿರ್ತಾರೆ, ಏನು ಸಮಸ್ಯೆಯಾಗಿದೆಯೋ ಏನೋ ಅಂತ ಸಂಶಯವಾಗಿ ವಿಷಯವೇನೆಂದು ಕೇಳಿದ್ರು ಅವರು ಬಾಯಿ ಬಿಡದೆ ಹೋದಾಗ ಅವರು ಅದರ ಬಗ್ಗೆ ವಿಚಾರಿಸೋದಕ್ಕೆ ಆದಿಯನ್ನು ಕಳಿಸಿದ್ರು. ಅವನಿಗೂ ಮೊದಮೊದಲು ಏನನ್ನೂ ಹೇಳದೆ ಹೋದರೂ ನಂತರ ಅವನಿಟ್ಟ ಆಣೆಗೆ ಮಣಿದು ಎಲ್ಲವನ್ನೂ ಹೇಳ್ಬಿಟ್ಟಿದ್ರು ಮಹೇಶ್.
ಇದೆಲ್ಲ ಆಗಿದ್ದು ಕೇವಲ ವಾರದಿಂದ ಈಚೆಗೆ, ಅಂದರೆ ಆದಿ ಚೆನ್ನೈಗೆ ಹೋಗುವ ಹಿಂದಿನ ದಿನವಷ್ಟೆ. ವಿಷಯ ತಿಳಿದ ನಂತರ ಆದಿಗೆ ಎಷ್ಟು ಕೋಪ ಬಂದಿತ್ತೆಂದರೆ ಈಗಲೇ ಹೋಗಿ ತನ್ನ ದೊಡ್ಡಪ್ಪ ಮತ್ತು ಅವ್ರ ಮಗನಿಗೆ ಒಂದು ಗತಿ ಕಾಣಿಸಿ ಬರಬೇಕೆನ್ನೋ ಅಷ್ಟು. ಆದರೆ ಹೀಗೆ ಮಾಡ್ದಂತೆ ಅವನನ್ನು ತಡೆದಿದ್ದು ಮಹೇಶ್. ಈಗಿರುವ ಸಮಸ್ಯೆಗಳೇ ಬೆಟ್ಟದಷ್ಟಿವೆ, ದುಡುಕಿ ಮತ್ತಷ್ಟು ಸಮಸ್ಯೆಗಳನ್ನ ತಂದ್ಕೊಳ್ಳೋದು ಬೇಡ, ಸ್ವಲ್ಪ ಸಮಾಧಾನವಾಗಿ ಯೋಚಿಸಿ ತಾ ಜಾಣ್ಮೆಯಿಂದ ಪರಿಸ್ಥಿತಿ ನಿಭಾಯಿಸೋಣ ಅಂತ ಬುದ್ಧಿ ಹೇಳ್ದಾಗ್ಲಷ್ಟೇ ಅವನು ಆವೇಶ ಕಡಿಮೆಯಾಗಿತ್ತು. ಎಲ್ರಿಗೂ ಸಹಜವಾಗಿ ಕೋಪ ಬಂದೇ ಬರುತ್ತೆ ಅಲ್ವಾ ಮೋಸ ಮಾಡಿದಾಗ. <laughs> ಓಕೆ, ಇದಾಗಿತ್ತು ಇವತ್ತಿನ ಎಪಿಸೋಡ್. ಸೊ ನಾಳೆ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ನಾನು ನಾಳೆ ತಿಳಿಸ್ತೀನಿ. Okay, love you all. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಇದನ್ನು ಶೇರ್ ಮಾಡಿ. ಇವತ್ತು ಸಣ್ಣ ಎಪಿಸೋಡ್ ಹಾಕ್ತಾಯಿದ್ದೀನಿ because ಬೆಳಿಗ್ಗೆ ಹಾಕಿದ್ದೆ ಅಂತ, ಸೊ ಬೇಜಾರಾಗಬೇಡಿ.